ತರಗತಿಗೆ ಸುಸ್ವಾಗತ ಸ್ನೇಹಿತರೆ, welcome to the class. So ಯಾರೆಲ್ಲ ಜಾಯ್ನ್ ಆಗಿದ್ರಿ ಎಲ್ರಿಗೂ ಕೂಡ ತರಗತಿಗೆ ಸುಸ್ವಾಗತ. ವಿಶ್ವನಾಥ್ ದೊಡ್ಡಮನಿಯವರ ನಮಸ್ಕಾರ. ಸೊ ಇವತ್ತಿನ ದಿವಸ ನಾವು ಇಲ್ಲಿ ಪ್ರಮುಖವಾಗಿ ಸ್ನೇಹಿತರೆ ಭಾರತದ ಸಂವಿಧಾನದ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ, ಸರಿನಾ? ಯಾರು ಜಾಯ್ನ್ ಆಗಿದ್ರಿ? ಕ್ಲಿಯರ್ ಇದೆನಾ? ಸ್ವಲ್ಪ ತಿಳಿಸಿ, ವಿಡಿಯೋ ಕ್ಲಿಯರ್ ಇದೆನಾ? ನನ್ನ ಹೆಸರು ರಮೇಶ್ ಅಂತ, ನಾನು ಕೂಡ ಅನ್ಅಕಾಡೆಮಿಯಲ್ಲಿ ವೆರಿಫೈಡ್ ಎಜುಕೇಟ್ ಆಗಿರ್ತೀನಿ. ಓಕೆ, ಸೊ ನನ್ನ ತರಗತಿಗಳನ್ನು ನೀವು ಅನ್ಅಕಾಡೆಮಿ ಆ್ಯಪಲ್ಲೂ ಕೂಡ ನೋಡ್ಬೋದು. ಪ್ರತಿ ದಿವಸ ಸಾಯಂಕಾಲ 5:30ಕ್ಕೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂಥ ತರಗತಿ ಇರ್ತದೆ. ರೆಗ್ಯುಲರ್ ಕ್ಲಾಸ್ 7 ಗಂಟೆಗೆ ಇರುತ್ತೆ ಸ್ನೇಹಿತರೆ, ಅಂದರೆ ಪ್ಲಸ್ ಕ್ಲಾಸು. ಇಲ್ಲಿ ಕೂಡ KPSC group ಸಿಗೆ ಸಂಬಂಧಿಸಿದಂಥ ಕನ್ನಡದ ತರಗತಿನ ನಾನು ತೆಗೆದುಕೊಳ್ತಿದ್ದೀನಿ. ಯೂಟ್ಯೂಬ್ ಕ್ಲಾಸ್ ರಾತ್ರಿ 9 ಗಂಟೆಗೆ, ಬೆಳಗ್ಗೆ 7:30ಕ್ಕೆ ಇರ್ತದೆ. ಓಕೆನಾ? I think clear ಇದೆ ಅನ್ಕೊಂಡಿರ್ತೀನಿ ಅಲ್ವಾ? ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಿ. ಹಾಗಾದ್ರೆ ಇವತ್ತಿನ ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಬಿಡಿಸೋಣ ಬನ್ನಿ. ಮುಖ್ಯವಾಗಿ ಭಾರತದ ಸಂವಿಧಾನದ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನ ನಾವಿಲ್ಲಿ ಕಾಣ್ತಿದ್ದೀವಿ. ಎಸ್, ನಮಸ್ಕಾರ ಮೆಹಬೂಬ್ ಅವರೇ, welcome to the class friend. So ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಹಾಗಿದ್ರೆ ಮೊದಲೇ ಪ್ರಶ್ನೆ, ಭಾರತಕ್ಕೆ ಬಂದ ಯುರೋಪಿಯನ್ರಲ್ಲಿ ಎರಡನೆಯವರು ಯಾರು? ಭಾರತಕ್ಕೆ ಬಂದಂತಹ ಯುರೋಪಿಯನ್ರಲ್ಲಿ ಎರಡನೆಯವರು ಯಾರು ಅನ್ನೋದನ್ನ ನೀವು ಇಲ್ಲಿ ಗುರುತಿಸಬಹುದು. ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಆಯ್ಕೆಗಳಲ್ಲಿ ಕಾಣ್ತಿದ್ರಿ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು ಮತ್ತು ಫ್ರೆಂಚರು ಅಂತ ಇದೆ. ನಿಮ್ಮ ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಿ. ಸುಹಾಸ್ ಅವರ ನಮಸ್ಕಾರ, ವಿಜಯಲಕ್ಷ್ಮಿ ಅವರ ನಮಸ್ಕಾರ, welcome to the class. So ಉತ್ತರ ಯಾವುದಿಲ್ಲಿ? ಭಾರತಕ್ಕೆ ಬಂದ ಯುರೋಪಿಯನ್ರಲ್ಲಿ ಎರಡನೆಯವರು ಯಾರಾಗಿರ್ತಾರೆ? ಆಶಾ ಅವರು ಬಿ ಅಂತ ಹೇಳ್ತಿದ್ರಿ, ಉಳಿದವರು ನಿಮ್ಮ ಉತ್ತರವನ್ನ ಕೊಡಬಹುದು. ಸರಿಯಾದ ಆಯ್ಕೆ ಯಾವುದಿಲ್ಲಿ? ಸೊ ಆಲ್ಮೋಸ್ಟ್ ಬಿ ಅಂತ ಕೊಡ್ತಿದ್ರಿ, ಬಿ ಡಚ್ಚರು ಎಂತಕ್ಕಂಥದ್ದು ಸರಿಯಾದ ಉತ್ತರ. ಹೌದಾ? ಭಾರತಕ್ಕೆ ಯುರೋಪಿಯನ್ರು ವ್ಯಾಪಾರಕ್ಕೋಸ್ಕರ ಬಂದಿರ್ತಾರೆ. ಹೀಗೆ ಬಂದಂತಹ ಯುರೋಪಿಯನ್ರಲ್ಲಿ ಮೊದಲನೇದವರು ಅಂತಂದ್ರೆ ಪೋರ್ಚುಗೀಸರಾಗಿರ್ತಾರೆ, ಎರಡನೇದವರು ಯಾರು? ಡಚ್ಚರಾಗಿರ್ತಾರೆ, ಮೂರನೇದವರು ಇಂಗ್ಲಿಷರಾಗಿರ್ತಾರೆ, ನಾಲ್ಕನೇದವರು ಫ್ರೆಂಚರಾಗಿರ್ತಾರೆ ಸ್ನೇಹಿತರೆ. 1498ರಲ್ಲಿ ವಾಸ್ಕೋಡಿಗಾಮ ಏನ್ ಮಾಡ್ತಾನೆ? ಭಾರತಕ್ಕೆ ಜಲಮಾರ್ಗವನ್ನ ಕಂಡುಹಿಡಿತಾನೆ. ಸೊ ಈ ಒಂದು ವಾಸ್ಕೋಡಿಗಾಮ ಏನು ಜಲಮಾರ್ಗವನ್ನ ಕಂಡುಹಿಡಿತಾನಲ್ಲ, ಇದರ ಮುಖಾಂತರ ಈ ಇವರೆಲ್ಲರೂ ಕೂಡ ಭಾರತಕ್ಕೆ ಬರಲು, ವ್ಯಾಪಾರಕ್ಕಾಗಿ ಬರಲು ಅನುಮತಿ ಸಿಗ್ತದೆ ಅನ್ನುವಂಥದ್ದು ಅಲ್ವಾ? ಸೊ ಡಿ ಡಚ್ಚರು ಸರಿ ಉತ್ತರವಾಗಿತ್ತು ಇಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಬ್ರಿಟಿಷರು ಜಾರಿಗೆ ತಂದಂತಹ ಪ್ರಮುಖ ಕಾಯ್ದೆಗಳು ಮತ್ತು ಅವುಗಳನ್ನ ಇಸ್ವಿಯನ್ನ ಕೊಡಲಾಗದ, ಆ ಇಸ್ವಿ ಜೊತೆಗೆ ಅವುಗಳನ್ನ ಹೊಂದಿಸಬೇಕು. ಕಾಯ್ದೆಗಳು ಮತ್ತು ಇಸ್ವಿಗಳಿದ್ದಾವೆ. ಇವುಗಳಲ್ಲಿ ಸರಿಯಾದ ಹೊಂದಾಣಿಕೆ ರೂಪ ಯಾವುದಾಗಿರ್ತದ? ಆಯ್ಕೆಗಳನ್ನ ಕೆಳಗಡೆ ಕಾಣ್ತಿದ್ರಿ. ನಿಮ್ಮ ಉತ್ತರವನ್ನ ಗುರುತಿಸಿ. ನಿಮ್ಮ ಉತ್ತರ ಯಾವುದಿಲ್ಲಿ? ಎಸ್, ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಯಾವುದು ಸ್ನೇಹಿತರಲ್ಲಿ ಸರಿಯಾದ ಆಯ್ಕೆ? ಎ ಕೊಡ್ತಿದ್ರಿ. ಓಕೆ, ಆಪ್ಷನ್ ಎ ಅಂತ ಕೆಲವರು ಕೊಡ್ತಿದ್ರಿ, ಬಟ್ ಡಿ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿಯಾಗಿರ್ತದೆ. ಡಿ ಅಂತಕ್ಕಂಥದ್ದು ಸರಿಯಾದ ಆಯ್ಕೆ ಆಗಿರ್ತದೆ ಇಲ್ಲಿ, ಆಪ್ಷನ್ ಡಿ. ಹೌದಾ? ಪಿಟ್ಸ್ ಇಂಡಿಯಾ ಕಾಯ್ದೆ 1909 ಅಂತ ಆಗುತ್ತಾ? ಓಕೆ, ಸಾರಿ, ಸಿ ಆಗುತ್ತಾ. ಪಿಟ್ಸ್ ಇಂಡಿಯಾ ಕಾಯ್ದೆ 1784, ಮಿಂಟೋ ಮಾರ್ಲೆ ಕಾಯ್ದೆ ಅಂತಕ್ಕಂಥದ್ದು 1909ರಲ್ಲಿ ಬರ್ತದ. ಭಾರತ ಕೌನ್ಸಿಲ್ ಕಾಯ್ದೆ 1987ರಲ್ಲಿ, ಇನ್ನು ಮಾಂಟೆಗೋ ಚೇಲ್ಸ್ಫರ್ಡ್ ಕಾಯ್ದೆ ಅಂತಕ್ಕಂಥದ್ದು 1919ರಲ್ಲಿ ಬರುವಂಥದ್ದು. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ಆಲ್ಮೋಸ್ಟ್ ಡಿ ಕೊಟ್ರಿ, ಕೆಲವರು ಬಿ ಕೊಡ್ತಿದ್ರಿ, ಡಿ ಸರಿಯಾದ ಉತ್ತರವಾಗಿತ್ತು. ಇನ್ನು ಬ್ರಿಟಿಷರು ಜಾರಿಗೆ ತಂದಂತಹ ಪ್ರಮುಖ ಕಾಯ್ದೆಗಳ ಯಾವುದು ಅನ್ನೋದನ್ನ ಇಲ್ಲಿ ನೋಡಬಹುದು. 1773ರಲ್ಲಿ ರೆಗ್ಯುಲೇಟಿಂಗ್ ಆಕ್ಟ್ ಅನ್ನ ತರ್ತಾರೆ. 1784ರಲ್ಲಿ ಪಿಟ್ಸ್ ಇಂಡಿಯಾ ಆಕ್ಟ್ ಅನ್ನ ತರ್ತಾರೆ. 1793ರಲ್ಲಿ ಚಾರ್ಟರ್ ಆಕ್ಟ್ ಅನ್ನ ತರ್ತಾರೆ. ಅದ್ರ ಜೊತೆಗೆ 1813, 33, 1853ರಲ್ಲಿ ಚಾರ್ಟರ್ ಕಾಯ್ದೆಗಳು ಬೇರೆ ಬೇರೆ ಒಂದು ವಿಷಯದೊಂದಿಗೆ ಜಾರಿಗೆ ಬರ್ತವೆ ಅಂತಕ್ಕಂಥದ್ದು. 1858ರಲ್ಲಿ ಭಾರತ ಸರ್ಕಾರ ಕಾಯ್ದೆನ ಜಾರಿಗೆ ತಂದಿರ್ತಾರೆ. 61 ಮತ್ತು 67ರಲ್ಲಿ ಭಾರತ ಕೌನ್ಸಿಲ್ ಕಾಯ್ದೆ ಜಾರಿಗೆ ಬಂದಿದ್ರೆ, 1909ರಲ್ಲಿ ಮಿಂಟೋ ಮಾರ್ಲೆ ಕಾಯ್ದೆ ಬಂದಿರ್ತದೆ. ಇನ್ನು 1919ರಲ್ಲಿ ಮಾಂಟೆಗೋ ಚೇಲ್ಸ್ಫರ್ಡ್ ಸುಧಾರಣಾ ಕಾಯ್ದೆ ಬರ್ತದೆ. 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಬಂದ್ರೆ, 47ರಲ್ಲಿ ಸ್ನೇಹಿತರೆ ಭಾರತದ ಸ್ವಾತಂತ್ರ್ಯ ಕಾಯ್ದೆ ಬಂದಿರ್ತದೆ. ಸರಿನಾ? ಮುಂದಿನ ಪ್ರಶ್ನೆಗೆ ಬನ್ನಿ. ಈ ಕೆಳಗಿನ ಯಾವ ಕಾಯ್ದೆಯು ಸಂವಿಧಾನ ರಚನಾ ಬೆಳವಣಿಗೆಗೆ ಮೊದಲ ಹಂತವೆಂದು ಹೇಳಲಾಗದ? ಈ ಕೆಳಗಿನ ಯಾವ ಕಾಯ್ದೆ ಸಂವಿಧಾನ ರಚನಾ ಬೆಳವಣಿಗೆಗೆ ಮೊದಲ ಹಂತ ಅಂತ ತಿಳಿಯಲಾಗದ? ಆಪ್ಷನ್ ಎ 1773ರ ರೆಗ್ಯುಲೇಟಿಂಗ್ ಕಾಯ್ದೆ, ಬಿ 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ, ಸಿ 1793ರ ಚಾರ್ಟರ್ ಕಾಯ್ದೆ, ಇನ್ನು ಡಿ 1858ರ ಭಾರತ ಸರ್ಕಾರ ಕಾಯ್ದೆ ಅಂತಕ್ಕಂಥದ್ದು. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಉತ್ತರ ಯಾವ್ದಾಗಿರ್ತದೆ? ಆಪ್ಷನ್ ಎ ಅಂತ ಕೊಡ್ತಿದ್ರಿ. ಎಸ್, ಎ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. 1773ರ ರೆಗ್ಯುಲೇಟಿಂಗ್ ಆಕ್ಟ್ ಏನಿದೆ ಅಲ್ಲ, ಇದನ್ನ ಸಂವಿಧಾನ ರಚನೆಯ ಬೆಳವಣಿಗೆಯ ಮೊದಲನೇ ಹಂತ ಅಂತ ನಾವು ತಿಳಿತೀವಿ, ಹೌದಾ? ಈ ಕಾಯ್ದೆ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತು, ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಭಾರತದ ಆಡಳಿತದ ಮೇಲೆ ನಿಯಂತ್ರಣ ಹೇರಿದ ಮೊದಲ ಕಾಯ್ದೆ ಅಂತ ಹೇಳ್ತೀವಿ. ಓಕೆ, ಇನ್ನು ರಾಬರ್ಟ್ ಕ್ಲೈವ್ ಇದನ್ನ ಜಾರಿಗೊಳಿಸಿದ್ದು, ರಾಬರ್ಟ್ ಕ್ಲೈವ್ ಏನ್ ಜಾರಿಗೊಳಿಸಿರ್ತಾನಲ್ಲ, ದ್ವಿಮುಖ ಸರ್ಕಾರ ಪದ್ಧತಿಯನ್ನ ಇದು ರದ್ದು ಮಾಡ್ತದೆ ಅನ್ನುವಂಥದ್ದು ಈ ಆಕ್ಟ್. ಇನ್ನು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ನಡೆಸಲು ಅನೇಕ ನಿಬಂಧನೆಗಳನ್ನು ಕೂಡ ಈ ಆಕ್ಟ್ ಜಾರಿಗೊಳಿಸ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಮುಂದಿನ ಪ್ರಶ್ನೆ, ಬಂಗಾಳದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕಗೊಂಡವರು ಯಾರು? ಬಂಗಾಳದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕಗೊಂಡವರು ಯಾರು? Option A Robert Clive, B Warren Hastings, C Lord Dalhousie, ಇನ್ನು ಡಿ ವಿಲಿಯಂ ಬೆಂಟಿಂಕ್. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಯಾವುದು? ಎಸ್, ಉತ್ತರವನ್ನು ನೀಡಬಹುದು. ಆಪ್ಷನ್ ಎ ಅಂತ ಕೊಡ್ತಿದ್ರಿ, ಕೆಲವರು ಡಿ ಕೊಡ್ತಿದ್ರಿ. ಸೊ ಸರಿಯಾದ ಉತ್ತರ ಬಿ ಆಗಿರ್ತದೆ. ವಾರನ್ ಹೆಸ್ಟಿಂಗ್ಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಆಲ್ಮೋಸ್ಟ್ ಎ ಕೊಡ್ತಿದ್ರಿ, ಕೆಲವರು ಬಿನೂ ಕೂಡ ಕೊಟ್ಟಿದ್ರಿ. ವಾರನ್ ಹೆಸ್ಟಿಂಗ್ಸ್ ಬಂಗಾಳದ ಮೊಟ್ಟ ಮೊದಲ ಗವರ್ನರ್ ಜನರಲ್. ಯಾವಾಗ? 1774ರಲ್ಲಿ ಏನಾಗ್ತಾನೆ, ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕಗೊಳ್ತಾನೆ. 1774ರಿಂದ 85ರವರೆಗೆ ಕಾರ್ಯವನ್ನು ನಿರ್ವಹಿಸ್ತಾನೆ. ಇನ್ನು ಇವನಿಗೆ ಸಲಹೆ ನೀಡಲು 4 ಜನರ ಸಲಹಾ ಮಂಡಳಿ, ಕಾರ್ಯಕಾರಿ ಮಂಡಳಿಯನ್ನು ಕೂಡ ರಚನೆ ಮಾಡಲಾಗಿತ್ತು. ಬಿ ಸರಿಯಾದ ಉತ್ತರವಾಗಿತ್ತು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಅನ್ವಯ ಕಲ್ಕತ್ತಾದಲ್ಲಿ ಭಾರತದ ಮೊದಲ ಸುಪ್ರೀಂ ಕೋರ್ಟ್ ಅನ್ನು ಬ್ರಿಟಿಷರು ಸ್ಥಾಪನೆ ಮಾಡ್ತಾರೆ? ಈ ಕೆಳಗಿನ ಯಾವ ಕಾಯ್ದೆಯ ಅನ್ವಯ ಕಲ್ಕತ್ತಾದಲ್ಲಿ ಭಾರತದ ಮೊದಲ ಸುಪ್ರೀಂ ಕೋರ್ಟ್ ಅನ್ನ ಬ್ರಿಟಿಷರು ಸ್ಥಾಪಿಸಿದ್ರು? ಆಪ್ಷನ್ ಎ 1773ರ ರೆಗ್ಯುಲೇಟಿಂಗ್ ಆಕ್ಟ್, ಬಿ 1784ರ ಪಿಟ್ಸ್ ಇಂಡಿಯಾ ಆಕ್ಟ್, ಸಿ 1833ರ ಚಾರ್ಟರ್ ಆಕ್ಟ್, ಇನ್ನು ಡಿ 1793ರ ಚಾರ್ಟರ್ ಆಕ್ಟ್ ಅಂತಕ್ಕಂಥದ್ದು. ನಿಮ್ಮ ಆಯ್ಕೆ ಯಾವುದಿಲ್ಲ? ಅಮರೇಶ್ ಅವರು ಈಗಾಗಲೇ ಆನ್ಸರ್ ಕೊಟ್ರಿ 1784 ಅಂತೇಳಿ, ಬಿ ಅಂತ ಕೊಡ್ತಿದ್ರಿ.
ಎಸ್, ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ ಭಾರತದ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟ್ ಅಲ್ವಾ? ಸೊ ಭಾರತದ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟ್ ಅಂದಾಗ ನಮಗೆ ಬರುವಂಥದ್ದು ಸೊ 1773ರ ರೆಗ್ಯುಲೇಟಿಂಗ್ ಆಕ್ಟ್ ಅಂತಕ್ಕಂಥದ್ದು. ಬಿ ಆಗಲ್ಲ ಅಲ್ಲಿ, ಪಿಟ್ಸ್ ಇಂಡಿಯಾ ಅಲ್ಲ, ರೆಗ್ಯುಲೇಟಿಂಗ್ ಆಕ್ಟ್. ಇದ್ರ ಅನ್ವಯ ಏನ್ ಮಾಡ್ತಾರೆ, ಕಲ್ಕತ್ತಾದಲ್ಲಿ ಒಂದು ಸುಪ್ರೀಂ ಕೋರ್ಟ್ ಅನ್ನ ಸ್ಥಾಪನೆ ಮಾಡಲಾಗುತ್ತ. ಸರ್ ಎಲಿಜಾ ಇಂಪೆ ಅಂತಕ್ಕಂಥವ್ರು ಮೊಟ್ಟ ಮೊದಲ ಒಬ್ಬ ನ್ಯಾಯಾಧೀಶರಾಗಿರ್ತಾರೆ ಅಂತಕ್ಕಂಥದ್ದು, ಹೌದಾ? ಸರ್ ಎಲಿಜಾ ಇಂಪೆ ಈ ಒಂದು ಸುಪ್ರೀಂ ಕೋರ್ಟ್ ನ ಮೊಟ್ಟ ಮೊದಲ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಾರೆ, ಹೌದಾ? ಸೊ ಇಲ್ಲಿ ಈ ಒಂದು 1773ರ ರೆಗ್ಯುಲೇಟಿಂಗ್ ಆಕ್ಟ್ ನ ಪ್ರಕಾರ ಕಲ್ಕತ್ತಾದಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ ಹಾಗೂ 3 ನ್ಯಾಯಾಧೀಶರನ್ನು ಒಳಗೊಂಡಂತಹ ಒಂದು ಸುಪ್ರೀಂ ಕೋರ್ಟ್ ಅನ್ನ 1774ರಲ್ಲಿ ಸ್ಥಾಪನೆ ಮಾಡ್ತಾರೆ. ಕಲ್ಕತ್ತಾದ ಪೋರ್ಟ್ ವಿಲಿಯಂನಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗ್ತದೆ. ಈ ಒಂದು ಸುಪ್ರೀಂ ಕೋರ್ಟ್ ನ ಮೊಟ್ಟ ಮೊದಲ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿ ಅಂತಂದ್ರೆ ಅದು ಸರ್ ಎಲಿಜಾ ಇಂಪೆ ಆಗಿರ್ತಾರೆ. ಓಕೆನಾ? ಸರ್ ಎಲಿಜಾ ಇಂಪೆ ಭಾರತದ ಮೊಟ್ಟ ಮೊದಲ ಮುಖ್ಯ ನ್ಯಾಯಮೂರ್ತಿಗಳು, ಸರಿನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಯಾರು ಭಾರತದಲ್ಲಿ ಯೋಜನೆ ರೂಪಿಸುವುದಕ್ಕೆ ಸಂಬಂಧಿಸಿದಂತೆ ಬ್ರಿಟಿಷ್ ಸರ್ಕಾರಕ್ಕೆ 1945ರಲ್ಲಿ ಜನತಾ ಯೋಜನೆ ಅಥವಾ ಅದನ್ನ ಪೀಪಲ್ಸ್ ಪ್ಲಾನ್ ಅಂತ ಕರೀತಾರೆ. ಈ ಜನತಾ ಯೋಜನೆಯನ್ನ ನೀಡಿದವರು ಯಾರು? ಆಯ್ಕೆಗಳನ್ನ ನೋಡ್ತಿದ್ರಿ ಸ್ನೇಹಿತರೆ, C Rajagopalachari, M N Roy, Jawaharlal Nehru ಅವರು, ಇನ್ನು ಡಿ ಈ ಮೇಲಿನ ಯಾರು ಅಲ್ಲ. ಹಾಗಾದ್ರೆ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಇಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವ್ದಾಗಿರ್ತದೆ? ಬಿ ಕೊಡ್ತಿದ್ರಿ, ಕೆಲವರು ಸಿ ಕೊಡ್ತಿದ್ರಿ, ಬಟ್ ಸರಿಯಾದ ಉತ್ತರ ಎಂ.ಎನ್. ರಾಯ್ ಅಂತ ಆಗಿರ್ತದೆ. ಮನಬೇಂದ್ರನಾಥ್ ರಾಯ್ ಅಂತ ಹೇಳ್ತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಮನಬೇಂದ್ರನಾಥ್ ರಾಯ್ ಅಂತಕ್ಕಂಥದ್ದು ಇವರ ಪೂರ್ಣ ಹೆಸರು. ಮೆಕ್ಸಿಕನ್ ಕಮ್ಯುನಿಸ್ಟ್ ಪಾರ್ಟಿ ಮತ್ತು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಈ ಎರಡು ಒಂದು ಸಂಸ್ಥೆಗಳ ಸ್ಥಾಪಕರು ಇವರು, ಹೌದಾ? ಇನ್ನು ಜೋಸೆಫ್ ಸ್ಟಾಲಿನ್ ಅನ್ನ ಅನುಯಾಯಿಗಳಾಗಿರ್ತಾರೆ. ಇವರು ಏನ್ ಮಾಡ್ತಾರೆ, ಜನತಾ ಯೋಜನೆ ಅನ್ನೋದನ್ನ ಬ್ರಿಟಿಷರ್ಗೆ ನೀಡ್ತಾರೆ ಅಂತಕ್ಕಂಥದ್ದು. ಓಕೆ, ಬಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಪ್ರಕಾರ ಬಂಗಾಳದ ಗವರ್ನರ್ ಅನ್ನು ಭಾರತದ ಗವರ್ನರ್ ಜನರಲ್ ಅನ್ನಾಗಿ ನಾಮಕರಣ ಮಾಡಲಾಯಿತು? ಯಾವ ಕಾಯ್ದೆ ಪ್ರಕಾರ? ಆಪ್ಷನ್ ಎ 1784ರ ಪಿಟ್ಸ್ ಇಂಡಿಯಾ ಆಕ್ಟ್, ಬಿ 1892ರ ಭಾರತ ಕೌನ್ಸಿಲ್ ಆಕ್ಟ್, ಸಿ 1909ರ ಮಿಂಟೋ ಮಾರ್ಲೆ ಆಕ್ಟ್, ಡಿ 1833ರ ಚಾರ್ಟರ್ ಆಕ್ಟ್. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಈ ಯಾವ ಕಾಯ್ದೆ ಪ್ರಕಾರ ಭಾರತದ ಗವರ್ನರ್ ಜನರಲ್ ಅನ್ನಾಗಿ ಈ ಬಂಗಾಳದ ಗವರ್ನರ್ ಅನ್ನ ನಾಮಕರಣ ಮಾಡಲಾಗ್ತದೆ? ಬಿ ಬಿ ಬರ್ತದೆ, ಸಿ ಬರ್ತಿದೆ, ಕೆಲವರು ಎ ಕೂಡ ಕೊಡ್ತಿದ್ರಿ, ಬಟ್ ಸರಿಯಾದ ಉತ್ತರ ಡಿ 1833ರ ಚಾರ್ಟರ್ ಆಕ್ಟ್. ಸ್ನೇಹಿತರೆ, ಡಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ, ಡಿ. ಭಾರತದ ಗವರ್ನರ್ ಜನರಲ್ಗೆ ನಾಗರಿಕ ಹಾಗೂ ಮಿಲಿಟರಿಗೆ ಸಂಬಂಧಿಸಿದಂತಹ ಅಧಿಕಾರವನ್ನು ನೀಡಲಾಯಿತು ಈ ಒಂದು ಕಾಯ್ದೆ ಪ್ರಕಾರ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಡೀ, ಹೌದಾ, ಇಡೀ ಒಂದು ಭಾರತದ ನಿಯಂತ್ರಣ ಗವರ್ನರ್ ಜನರಲ್ ಒಂದು ಹಿಡಿತದಲ್ಲಿ ಕೇಂದ್ರೀಕೃತವಾಯಿತು. ಇನ್ನ William Bentinck, sir William Bentinck ಏನಿದಾರಲ್ಲ, ಇವರು ಭಾರತದ ಮೊಟ್ಟ ಮೊದಲ, ವಿಲಿಯಂ ಬೆಂಟಿಂಕ್ ಅಂತಕ್ಕಂಥವ್ರು ಏನಪ್ಪಾ ಅಂದ್ರೆ ಭಾರತದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕವಾಗ್ತಾರೆ. ಭಾರತದ ಮೊಟ್ಟ ಮೊದಲ governor general William Bentinck. Okay, next ಪ್ರಶ್ನೆಗೆ ಹೋಗೋಣ ಬನ್ನಿ. Bengal Sati regulation 1829, Bengal Sati regulation 1829 ಈ ಒಂದು ಕಾಯ್ದೆಯನ್ನ ಜಾರಿಗೆ ತಂದಂತಹ ಬ್ರಿಟಿಷ್ ಅಧಿಕಾರಿ ಯಾರು? ಇದನ್ನು ಜಾರಿಗೆ ತಂದಂತಹ ಬ್ರಿಟಿಷ್ ಅಧಿಕಾರಿ ಯಾರು? ನಿಮ್ಮ ಆಯ್ಕೆ ಯಾವುದಿಲ್ಲಿ? Option A Lord Wellesley, B Lord Dalhousie, C Lord William Bentinck, ಇನ್ನು ಡಿ ವಾರೆನ್ ಹೇಸ್ಟಿಂಗ್ಸ್. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಎಸ್, ಉತ್ತರವನ್ನ ಗುರುತಿಸಿ, ನಿಮ್ಮ ಉತ್ತರ ಯಾವುದಿಲ್ಲಿ? ಸೊ ಮಂಜು ಸಿ ಕೊಡ್ತಿದ್ರಿ, ಅಕ್ಷತಾ ಅವರು, ಅನುರಾಧ್ ಅವರು ಸಿ ಕೊಡ್ತಿದ್ರಿ, ಅಶ್ವಿನಿ ಕೂಡ ಸಿ ಕೊಟ್ರಿ. ಸೊ ದುರ್ಗಪ್ಪ ಡಿ ಕೊಡ್ತಿದ್ರಿ, ನಾರಾಯಣ್ ಸಿ ಕೊಡ್ತಿದ್ರಿ. ಸರಿಯಾದ ಉತ್ತರ Lord William Bentinck, option C ಸರಿಯಾದ ಉತ್ತರ. ಹೌದಾ? ಸೊ ರಾಜಾರಾಮ್ ಮೋಹನ್ ರಾಯ್ ಅವರು ಕೂಡ ಏನ್ ಮಾಡ್ತಾರೆ, ಇವರಿಗೆ ಸಹಾಯ ಮಾಡ್ತಾರೆ ಅಂತಕ್ಕಂಥದ್ದು. ಇವರು ಕೂಡ ಏನಪ್ಪಾ ಅಂದ್ರ ಸತಿ ನಿಷೇಧ ಪದ್ಧತಿಯನ್ನ ವಿರೋಧಿಸ್ತಾ ಇದ್ರು ಅಂತಕ್ಕಂಥದ್ದು. ಸತಿ ಸಹಗಮನ ಪದ್ಧತಿ ಅದನ್ನ ನಿಷೇಧ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಸೊ ಲಾರ್ಡ್ ವಿಲಿಯಂ ಬೆಂಟಿಂಕರು ರಾಜಾರಾಮ್ ಮೋಹನ್ ರಾಯರ ಒಂದು ಸಹಾಯದೊಂದಿಗೆ ಇದನ್ನ ಕಾನೂನಾತ್ಮಕವಾಗಿ ಏನ್ ಮಾಡ್ತಾರೆ, 1729ರಲ್ಲಿ ಸತಿ ಸಹಗಮನ ಪದ್ಧತಿಯನ್ನ ನಿಷೇಧಿಸುವಂತಹ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಸೊ ಇದನ್ನ ಬೆಂಗಾಲ್ ಸತಿ ರೆಗ್ಯುಲೇಷನ್ ಅಂತ ಕರೆಯಲಾಗ್ತದೆ. ಹೌದೇ? ಸೊ ನೆಕ್ಸ್ಟ್ ಮುಂದಿನ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ವೈಸ್ರಾಯ್ ಆಗಿ ನೇಮಕಗೊಂಡವರು ಯಾರು? ಮೊಟ್ಟ ಮೊದಲ ವೈಸ್ರಾಯ್ ಆಗಿ ನೇಮಕಗೊಂಡವರು ಯಾರು ಸ್ನೇಹಿತರೆ? Option A Lord Canning, B Lord Dalhousie, C Lord William Bentinck, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಸಾಕಷ್ಟು ಜನ ಎ ಕೊಡ್ತಿದ್ರಿ. ಲಾರ್ಡ್ ಕ್ಯಾನಿಂಗ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. 1858ರ ಭಾರತ ಸರ್ಕಾರ ಕಾಯ್ದೆ ಪ್ರಕಾರ ಏನ್ ಮಾಡ್ತಾರೆ, ಭಾರತ ಜನರಲ್ ಹುದ್ದೆಯ ಪದನಾಮವನ್ನು ಬದಲಾಯಿಸಿ ವೈಸ್ರಾಯ್ ಅಂತ ಮಾಡ್ತಾರೆ. ಸೊ ಇವುಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತಾವೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಯಾವ ಕಾಯ್ದೆ ಪ್ರಕಾರ ಬದಲಾಯಿಸಿದ್ರು ಅಂತ ಕೇಳ್ತಿರ್ತಾನೆ. ಸೊ that 1858ರ ಭಾರತ ಸರ್ಕಾರ ಕಾಯ್ದೆ ಪ್ರಕಾರ ಗವರ್ನರ್ ಜನರಲ್ ಇದ್ದಿದ್ದು ಏನಾಗುತ್ತಾ, ವೈಸ್ರಾಯ್ ಅಂತ ಆಗ್ತದೆ. ಮೊಟ್ಟ ಮೊದಲ ವೈಸ್ರಾಯ್ ಆಗಿ ನೇಮಕಗೊಂಡಂತವರು ಲಾರ್ಡ್ ಕ್ಯಾನಿಂಗ್ ಆಗಿದ್ರು. ಲಾರ್ಡ್ ಕ್ಯಾನಿಂಗ್ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ. ಈ ಕೆಳಗಿನ ಯಾರನ್ನ ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟ್ರೇಟ್ ಅಂತ ಕರೀತಾರೆ? ಈ ಕೆಳಗಿನ ಯಾರನ್ನು ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೊರೇಟ್ ಅಂತ ಕರೆಯಲಾಗ್ತದೆ? Option A John Morley, B Minto, C Satyendra Prasad, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಉತ್ತರ ಯಾವುದಿಲ್ಲ? ಚನ್ಬಸ್ ಅವರೇ ಅರ್ಜೆಂಟ್ಲಿ ನೀಡ್ ಅಂತ ಕಳಿಸಿದ್ರಿ, ಏನಂತ ಗೊತ್ತಾಗ್ಲಿಲ್ಲ ಸ್ನೇಹಿತರೆ. ಸೊ ಸಿ ಅಂತ ಹೇಳ್ತಿದ್ರಿ, father of communal electorate C ಅಂತ ಕೆಲವರು ಕೊಡ್ತಿದ್ರಿ, ಕೆಲವರು ಬಿ ಕೊಡ್ತಿದ್ರಿ. ಮಿಂಟೋ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಮಿಂಟೋನನ್ನ ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೊರೇಟ್ ಅಂತ ಕರೀತಾರೆ. Because ಮುಸ್ಲಿಮರಿಗೆ ಪ್ರತ್ಯೇಕವಾಗಿರುವಂತಹ ಚುನಾವಣಾ ಪ್ರಾತಿನಿಧ್ಯತೆಯನ್ನ ಈತ ನೀಡ್ತಾನೆ. ಹಾಗಾಗಿ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನ ಈತ ಜಾರಿಗೆ ತರ್ತಾರೆ ಮುಸ್ಲಿಮರಿಗೋಸ್ಕರನೇ. ಹಾಗಾಗಿ ಇವನನ್ನ ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟೊರೇಟ್ ಅಂತ ಕರೀತಾರೆ, ಹೌದಾ? ಇನ್ನ ಲೀಗಲೈಸ್ಡ್ ಕಮ್ಯುನಲಿಸಮ್ ಅಂತ ಇದನ್ನ ತಂದಿದ್ದಕ್ಕಾಗಿ ಇವನನ್ನ ಈ ರೀತಿ ಕರೀತಾರೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆಗಳಿದಾವೆ. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ, ನೀವು ಕೂಡ ಅನ್ಅಕಾಡೆಮಿಯಲ್ಲಿ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡು ಜಾಯ್ನ್ ಆಗ್ಬೋದು. ಟಾಪ್ ಎಜುಕೇಟರ್ಸ್ ಗಳಿಂದ ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ ಗಳಿಂದ ಮಾಹಿತಿ ಪಡೆಯುವುದು. ಪ್ರತಿ ದಿವಸ ಅಲ್ಲಿ ಅನ್ಅಕಾಡೆಮಿ 7 ಗಂಟೆಗೆ KPSC group ಸಿಗೆ ಸಂಬಂಧಿಸಿದಂತ ನನ್ನ ತರಗತಿ ನಡೀತಾ ಇರ್ತದೆ.
ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ನೀವು ನೋಡಬಹುದು. ಇನ್ನು ರೆಗ್ಯುಲರ್ ಕ್ಲಾಸ್ ಇರ್ತದೆ ಇದು. ನಂತರದಲ್ಲಿ ನೀವು ಅನ್ಅಕಾಡೆಮಿಲಿ ಜಾಯಿನ್ ಆಗೋದ್ರಿಂದ ಈ ಎಲ್ಲ ಫೀಚರ್ಸ್ಗಳನ್ನ ಕಾಣ್ತೀರಾ. ಸೊ ಮನೇಲಿ ಇದ್ಕೊಂಡು ಕೋಚಿಂಗ್ ಅನ್ನ ಪಡಿಬೋದು, ಲೈವ್ ಟೆಸ್ಟ್ಗಳನ್ನು ದೊರೀತವೆ, PDF ಮೂಲಕ ನಿಮಗೆ ಮಾಹಿತಿ ಲಭ್ಯವಾಗ್ತದೆ ಅನ್ನುವಂಥದ್ದು, ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಾ. ಓಕೆ, ಇನ್ನು Ramesh12 ಅನ್ನುವಂಥದ್ದು ನನ್ನ ರೆಫರಲ್ ಕೋಡ್ ಆಗಿರ್ತದೆ. 10% ಡಿಸ್ಕೌಂಟ್ ಕೂಡ ನಿಮ್ಗೆ ಅಲ್ಲಿ ಲಭ್ಯವಾಗ್ತದೆ. ಏನ್ ಮಾಡ್ತೀರಾ? ಸೊ ಹೇಗೆ ಜಾಯಿನ್ ಆಗೋದು ಅಂತಂದ್ರೆ ಈ Ramesh12 ಅನ್ನುವಂಥ ರೆಫರಲ್ ಕೋಡ್ ಅನ್ನು ಯೂಸ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿ ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ Ramesh12 ಅಂತ ಹಾಕೊಳ್ಳಿ, Ramesh12 ಅಂತ ಹಾಕೊಳ್ಳಿ. ಆಮೇಲೆ ಅಲ್ಲಿ ಅಪ್ಲೈ ಅಂತ ಕೊಡಿ. ಕೊಟ್ಟ ತಕ್ಷಣ ಈ ತರ 10% ಆಫರ್ ಅಂತ ಬರುತ್ತೆ. ಆಮೇಲೆ ಏನ್ ಮಾಡಿ, ಪ್ರೊಸೀಡ್ ಟು ಪೇ ಅಂತ ಕೊಡಿ. ಸೊ ಇಲ್ಲಿ ರಿದೀಮ್ 019820870 ನೀವು ಕಾಲ್ ಮಾಡಬಹುದು, 7019820870. ಇನ್ನು ಕರ್ನಾಟಕ ಡೈಲಿ T20 championship ರಾತ್ರಿ 8 ಗಂಟೆಗೆ ಇರುತ್ತದೆ. KPSC group ಸಿಗೆ ಸಂಬಂಧಿಸಿದ ಬ್ಯಾಚ್ ಕೂಡ ಇದೆ. ಇನ್ನು ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಹೊಸ KAS 1 year ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. SDA FDA batch new batch ನಿನ್ನೆ ಸ್ಟಾರ್ಟ್ ಆಗಿದೆ. ಆಮೇಲೆ ಓಕೆ, ಸೊ ಇದಿಷ್ಟು ಮಾಹಿತಿ ನಾ T20 championship ಕೂಡ ನೋಡ್ತೀರಿ. ಸೊ ನೆಕ್ಸ್ಟ್ ಮತ್ತೆ ಕ್ವಶನ್ಗೆ ಹೋಗೋಣ ಬನ್ನಿ. ಮುಂದಿನ ಪ್ರಶ್ನೆ ನೋಡೋಣ. 11ನೇ ಪ್ರಶ್ನೆ, 1909ರ ಮಿಂಟೋ ಮಾರ್ಲೆ ಕಾಯ್ದೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿವೆ? ಇದನ್ನು ನೀವು ಗುರುತಿಸಬೇಕು. ಹೇಳಿಕೆ 1 ಸ್ನೇಹಿತರೆ, ಭಾರತೀಯರು ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಚುನಾಯಿತರಾಗಲು ಅವಕಾಶ ಕಲ್ಪಿಸಿತು. 2, ಕೇಂದ್ರ ವಿಧಾನಮಂಡಲದ ಸಂಖ್ಯೆಯನ್ನು 16ರಿಂದ 60ಕ್ಕೆ ಏರಿಸಿತು. 3, ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಮೂಲಕ ಶಾಸನ ಸಭೆಗೆ ಆಯ್ಕೆಯಾಗಲು ಅವಕಾಶ ಕಲ್ಪಿಸಿತು. ಹಾಗಾದ್ರೆ ಇಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದು? ಇಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದು ಅನ್ನೋದನ್ನು ನೀವು ಗುರುತಿಸಬಹುದು. ನಿಮ್ಮ ಉತ್ತರ ಯಾವುದು? ಅಂಡ್ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ ಲೈಕ್ ಏನಾಗತ್ತಾ, ನಮ್ಮನ್ನ ಇನ್ನೂ ಕೂಡ ಅತ್ಯುತ್ತಮವಾಗಿರುವಂತಹ ಪ್ರಶ್ನೆಗಳನ್ನ ನಿಮಗೋಸ್ಕರ ತರಲು ಪ್ರೋತ್ಸಾಹ ಕೊಡ್ತದೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಓಕೆನಾ? ಶೇರ್ ಮಾಡ್ಕೊಳ್ಳಿ. ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಓಕೆನಾ? ಸೊ ಮುಂಬರುವಂತಹ ಪರೀಕ್ಷೆಗಳಿಗೆ ಇನ್ನೂ ಕೂಡ ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನ ಕನ್ನಡ ಮತ್ತು GKಗೆ ಸಂಬಂಧಿಸಿದಂತೆ ನಾನು ನೀಡ್ತಾ ಹೋಗ್ತೀನಿ. ಸೊ ಆಲ್ಮೋಸ್ಟ್ ಬಿ ಕೊಡ್ತಿದ್ರಿ, ಬಿ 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 ಅಂತೇಳಿ, ಬಟ್ ಡಿ ಈ ಮೇಲಿನ ಯಾವುದೂ ತಪ್ಪಿಲ್ಲ, ಎಲ್ಲವೂ ಕೂಡ ಸರಿ. ಮೇಲಿನ ಎಲ್ಲ ಹೇಳಿಕೆಗಳು ಸರಿಯಾಗಿವೆ. 1909ರ ಮಿಂಟೋ ಮಾರ್ಲೆ ಕಾಯ್ದೆಗೆ ಸಂಬಂಧಿಸಿದಂತೆ ಯಾವುದು ಕೂಡ ತಪ್ಪಿಲ್ಲ ಸ್ನೇಹಿತರೆ, ಎಲ್ಲವೂ ಕೂಡ ಸರಿ. ಭಾರತೀಯರೇನಾದ್ರಲ್ಲ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಚುನಾಯಿತರಾಗಲು ಅವಕಾಶವನ್ನು ನೀಡಿತು. ವಿಧಾನಮಂಡಲದ ಸಂಖ್ಯೆಯನ್ನು 16ರಿಂದ 60ಕ್ಕೆ ಏರಿಸಿತು. ಇನ್ನು ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಮೂಲಕ ಶಾಸನ ಸಭೆಗೆ ಆಯ್ಕೆಯಾಗಲು ಅವಕಾಶವನ್ನು ಕಲ್ಪಿಸಿತು. ಹಾಗಾಗಿ ಯಾವುದೂ ಕೂಡ ತಪ್ಪಿಲ್ಲ, ಎಲ್ಲಾ ಹೇಳಿಕೆಗಳು ಸರಿಯಾಗಿವೆ. ಇನ್ನು ಕೇಂದ್ರ ವಿಧಾನಮಂಡಲದಲ್ಲಿ ಅಧಿಕಾರಿಗಳ ಸಂಖ್ಯೆ ಹೆಚ್ಚಳ ಮಾಡ್ತು, ಪ್ರಾಂತ್ಯಗಳಲ್ಲಿ ಅಧಿಕಾರೇತರ ಸಂಖ್ಯೆಯನ್ನ ಹೆಚ್ಚಿಸ್ತು ಅಂತಕ್ಕಂಥದ್ದನ್ನು ಕಾಣ್ತೇವೆ. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಇದು ಕೂಡ ಹೇಳಿಕೆಗಳಿಗೆ ಸಂಬಂಧಿಸಿದಂಥದ್ದು. ನೀವು ಇಂಥಗಳನ್ನ KPSC group C ಮತ್ತು KAS ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಿ ಸ್ನೇಹಿತರೆ, ಇಂಥ ಕ್ವಶನ್ಸ್ಗಳನ್ನ. ಈವನ್ FDA ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಅಲ್ವಾ. ಈ ಕೆಳಗಿನ ಯಾವ ಅಂಶಗಳು ಭಾರತ ಸರ್ಕಾರದ ಕಾಯ್ದೆ 1935ಕ್ಕೆ ಸಂಬಂಧಿಸಿದ್ದಾಗಿವೆ ಅಂತಕ್ಕಂಥದ್ದು. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದಿಲ್ಲಿ? ಭಾರತ ಸರ್ಕಾರ ಕಾಯ್ದೆ 1935. ಆಯ್ಕೆಗಳನ್ನ, ಹೇಳಿಕೆಗಳನ್ನ ಓದ್ಕೊಳ್ಳಿ. ದೇಶದ ಕರೆನ್ಸಿ ಹಾಗೂ ವ್ಯವಹಾರ ವಹಿವಾಟು ನಿರ್ವಹಿಸಲು ಏಪ್ರಿಲ್ 1, 1935ರಲ್ಲಿ ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಯಿತು. 2, ಬಾಂಬೆ ಪ್ರಾಂತ್ಯದಿಂದ ಹೊಸ ಪ್ರಾಂತ್ಯಗಳಾಗಿ ಸಿಂಧ್ ಮತ್ತು ಒರಿಸ್ಸಾವನ್ನ ಸ್ಥಾಪಿಸಲಾಯಿತು. 3, ಚುನಾವಣೆಯಲ್ಲಿ ಭಾಗವಹಿಸಲು ಆಂಗ್ಲೋ ಇಂಡಿಯನ್ನರಿಗೆ, ಭಾರತೀಯ ಕ್ರಿಶ್ಚಿಯನ್ನರಿಗೆ ಮತ್ತು ಯುರೋಪಿಯನ್ನರಿಗೆ ವಿಶೇಷ ಅವಕಾಶ ನೀಡಲಾಯಿತು. ಸರಿಯಾದ ಉತ್ತರ ಯಾವ್ದು ಹಾಗಿದ್ರಲ್ಲಿ? ವಿಜಯಲಕ್ಷ್ಮಿ ಅವರು ಬಿ ಕೊಟ್ರಿ, ನಂದಿನಿ ಸಿ ಕೊಟ್ರಿ, ಕಾವ್ಯ ಅವರು ಡಿ ಕೊಟ್ರಿ, ಸಿದ್ದಮ್ಮ ಅವರು ಸಿ ಕೊಡ್ತಿದ್ರಿ. ಇನ್ನು ಉಳಿದವರು ಕೂಡ ನಿಮ್ಮ ಉತ್ತರವನ್ನ ತಿಳಿಸಬಹುದು ಸ್ನೇಹಿತರೆ. ನಿಮ್ಮ ಉತ್ತರ ಏನಾಗಿರ್ತದೆ ಅಲ್ಲಿ? ರಾಧಾ ಅವರು ಕೂಡ ಸಿ ಕೊಡ್ತಿದ್ರಿ. ಓಕೆ, ಸೊ ಉತ್ತರವನ್ನ ನೋಡೋಣ. ಹಾಗಿದ್ರೆ ಮೇಲಿನ ಎಲ್ಲವೂ ಕೂಡ ಸರಿ, ಎಲ್ಲಾ ಹೇಳಿಕೆಗಳು ಸರಿಯಾಗಿದ್ದಾವೆ, ಯಾವುದೂ ಕೂಡ ತಪ್ಪಿಲ್ಲ. ಬ್ರಿಟಿಷ್ ಪ್ರಾಂತ್ಯಗಳು, ದೇಶೀಯ ಸಂಸ್ಥಾನಗಳು ಹಾಗೂ ಆಶ್ರಿತ ರಾಜ್ಯಗಳನ್ನು ಒಳಗೊಂಡ ಅಖಿಲ ಭಾರತ ಒಕ್ಕೂಟವನ್ನ ರಚಿಸಲು ಅವಕಾಶವನ್ನ ಈ ಒಂದು 1935ರ ಕಾಯ್ದೆ ನೀಡ್ತದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಸರಿಯಾಗಿತ್ತು. ನೆಕ್ಸ್ಟ್ ಪ್ರಶ್ನೆ, ವೈಸ್ರಾಯ್ ಮೌಂಟ್ ಬ್ಯಾಟನ್ನರ ವಿಭಜನೆ ಸೂತ್ರವನ್ನ ಈ ಕೆಳಗಿನ ಯಾವ ಹೆಸರಿನಿಂದ ಸೂಚಿಸಲಾಗ್ತದೆ? ಲಾರ್ಡ್ ಮೌಂಟ್ ಬ್ಯಾಟನ್ ಏನಿದಾರಲ್ಲ, ಇವರ ಒಂದು ವಿಭಜನೆ ಸೂತ್ರವನ್ನ ಈ ಕೆಳಗಿನ ಯಾವ ಹೆಸರಿನಿಂದ ಸೂಚಿಸಲಾಗ್ತದೆ ಸ್ನೇಹಿತರೆ? ಆಪ್ಷನ್ ಎ ಜುಲೈ ಸೂತ್ರ, ಬಿ ಜೂನ್ ಸೂತ್ರ, ಸಿ ಆಗಸ್ಟ್ ಸೂತ್ರ, ಇನ್ನು ಡಿ ಮೇ ಸೂತ್ರ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದಿಲ್ಲ? ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಓಕೆ, ಅನುರಾಧ ಅವರು ಬಿ ಕೊಡ್ತಿದ್ರಿ, ಶೇಖರ್ ಸಿ ಕೊಡ್ತಿದ್ರಿ, ಕೆಲವರು ಬಿ ಕೆಲವರು C. June August, June August, B C B C ಬರ್ತಿದ್ರಿ. But ಸರಿಯಾದ ಉತ್ತರ ಜೂನ್ ಸೂತ್ರ ಅಂತ ಕರೀತಾರೆ ಸ್ನೇಹಿತರೆ, ಅದನ್ನ ನೆನ್ಪಿಟ್ಕೊಳ್ಳಿ. It is called as June ಸೂತ್ರ. 1947ರ ಜೂನ್ 3ರಂದು ಭಾರತ ವೈಸ್ ರಾಯ್ ಮೌಂಟ್ ಬ್ಯಾಟನ್ರು ವಿಭಜನೆ ಸೂತ್ರವನ್ನ ಮುಂದಿಡ್ತಾರೆ. ಈ ವಿಭಜನೆ ಯೋಜನೆಗೆ ಕಾಂಗ್ರೆಸ್ ಹಾಗೂ ಮುಸ್ಲಿಂ ಲೀಗ್ ಒಪ್ಪಿಗೆ ಸೂಚಿಸ್ತವೆ. ಇದನ್ನ ಏನಂತ ಕರೆದ್ರಪ್ಪ ಅಂತಂದ್ರೆ ಜೂನ್ ಸೂತ್ರ ಅಂತ ಕರೆದ್ರು. ಜೂನ್ ನಲ್ಲಿ ಇದನ್ನ ಯೋಜನೆಯನ್ನ ಇಟ್ಟಿದ್ದಕ್ಕೋಸ್ಕರ ಇದನ್ನ ಜೂನ್ ಸೂತ್ರ ಅಂತ ಕರೆಯಲಾಗಿದೆ. ಆಪ್ಷನ್ ಬಿ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿಯಾಗಿರ್ತದೆ. ನೆಕ್ಸ್ಟ್, ಈ ಕೆಳಗಿನ ಯಾರು ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕವಾದರು? ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಈ ಕೆಳಗಿನ ಯಾರು ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕವಾದರು? Option A Mountbatten, B C Rajagopalachari, C Lord William Bentinck, ಇನ್ನು ಡಿ ಲಾರ್ಡ್ ಕ್ಯಾನಿಂಗ್. ನಿಮ್ಮ ಆಯ್ಕೆ ಯಾವ್ದಾಗಿದ್ರಲ್ಲಿ? ನಿಮ್ಮ ಉತ್ತರ ಏನಾಗಿರ್ತದ? ಅನುರಾಧ ಅವರು ಎ ಕೊಡ್ತಿದ್ರಿ, ಗೀತಾಂಜಲಿ ಅವರು ಬಿ ಕೊಡ್ತಿದ್ರಿ, ಮಂಜು ಎ ಕೊಡ್ತಿದ್ರಿ. ಇನ್ನುಳಿದ್ರು ಕೂಡ ನಿಮ್ಮ ಉತ್ತರವನ್ನ ತಿಳಿಸಬಹುದು. ಆಲ್ಮೋಸ್ಟ್ ಎ ಬರ್ತಿದೆ, ಕೆಲವರು ಬಿ ಕೊಡ್ತಿದ್ರಿ. ಬಿ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್. ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಾರತೀಯ governor general C Rajagopalachari. There is a difference ಅಲ್ವಾ? ಮೌಂಟ್ ಬ್ಯಾಟನ್ ಸರಿಯಾದ ಉತ್ತರ. ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಈ ತರ ಬಂತು ಅಂದ್ರೆ ಅದು ಸಿ ರಾಜಗೋಪಾಲಾಚಾರಿ. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಬಂದ್ರೆ ಮೌಂಟ್ ಬ್ಯಾಟನ್, ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಾರತೀಯ ಗವರ್ನರ್ ಜನರಲ್ ಬಂದ್ರೆ C Rajagopalachari. Because Mountbatten ಭಾರತದವರಲ್ಲ. Okay, ಭಾರತದ ಕೊನೆಯ ವೈಸ್ರಾಯ್ ಯಾರು? ಮೌಂಟ್ ಬ್ಯಾಟನ್ ಆಗಿರ್ತಾರೆ. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಕೂಡ ಇವರೇ ಆಗ್ತಾರೆ ಅಂತಕ್ಕಂಥದ್ದು, ಹೌದಾ? ಮುಂದೆ 1948ರ ನಂತರ ಮೌಂಟ್ ಬ್ಯಾಟನ್ ಏನ್ ಮಾಡ್ತಾರೆ? ಗವರ್ನರ್ ಜನರಲ್ ಹುದ್ದೆಯನ್ನ ಸಿ ರಾಜಗೋಪಾಲಾಚಾರಿ ಅವರಿಗೆ ಹಸ್ತಾಂತರ ಮಾಡ್ತಾರೆ. ಅಧಿಕಾರ ಹಸ್ತಾಂತರ ಮಾಡಿ ತಮ್ಮ ದೇಶ ಬ್ರಿಟನ್ಗೆ ವಾಪಸ್ ಹೋಗ್ತಾರೆ. ಸೊ ಇವಾಗ ರಾಜಗೋಪಾಲಾಚಾರ್ಯ ಏನಾಗ್ತಾರೆ? ಮೊಟ್ಟ ಮೊದಲ ಭಾರತೀಯ ಗವರ್ನರ್ ಜನರಲ್ ಆಗ್ತಾರೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಕೊನೆ ಪ್ರಶ್ನೆ. ಭಾರತ ಸಂವಿಧಾನ ರಚನಾ ಸಭೆಯ ಅಧಿವೇಶನದಲ್ಲಿ ಈ ಕೆಳಗಿನ ಯಾರು ಟ್ರಿಸ್ಟ್ ವಿತ್ ಡೆಸ್ಟಿನಿ ಎಂಬ ಭಾಷಣ ಮಾಡಿದರು? ಭಾರತ ಸಂವಿಧಾನ ರಚನಾ ಸಭೆಯ ಅಧಿವೇಶನದಲ್ಲಿ ಈ ಕೆಳಗಿನ ಯಾರು ಟ್ರಿಸ್ಟ್ ವಿತ್ ಡೆಸ್ಟಿನಿ ಎಂಬ ಭಾಷಣ ಮಾಡಿದರು? ಆಯ್ಕೆಗಳನ್ನ ಕೆಳಗಡೆ ಕಾಣ್ತಿದ್ರಿ, ನಿಮ್ಮ ಆಯ್ಕೆ ಯಾವುದಿದೆ? ಭಾಗ್ಯದೊಡನೆ ಒಪ್ಪಂದ ಅಂತ ಏನು ಕರಿತೀವಿ, ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂತಕ್ಕಂಥದ್ದು. ಈ ಭಾಷಣ ಮಾಡಿದವರು ಯಾರು? ಕೊನೆ ಪ್ರಶ್ನೆ, ನಿಮ್ಮ ಉತ್ತರ ಯಾವುದಲ್ಲಿ? ಅಮರೇಶ್ ಎ ಕೊಡ್ತಿದ್ರಿ, ಓಕೆ, ರಂಗನಾಥ್ ಬಿ ಕೊಡ್ತಿದ್ರಿ, ಅನುರಾಧ್ ಅವರು ಬಿ ಕೊಟ್ರಿ, ಸುಹಾಸ್ ಕೂಡ ಸಿ ಕೊಟ್ರಿ, ರಾಮು ಬಿ ಕೊಡ್ತಿದ್ರಿ, ದೀಪಾ ಅವರು B, Uday C, Vijayalakshmi B ಕೊಡ್ತಿದ್ರಿ, ರಾಮು ಬಿ.
ಆಪ್ಷನ್ ಎ ಅಂತ ಸುಮಾರು ಜನ, ಕೆಲವರು ಬಿ ಕೊಡ್ತೀರಿ, ಬಟ್ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು ಸ್ನೇಹಿತರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಈ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತವರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಹೌದಾ? ಇನ್ನು ಆ ಒಂದು ಅಧಿವೇಶನದಲ್ಲಿ ನೆಹರು ಅವರು ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂದ್ರೆ ಭಾಗ್ಯದೊಡನೆ ಒಪ್ಪಂದ ಎನ್ನುವಂತಹ ಭಾಷಣವನ್ನ ಮಾಡಿರ್ತಾರೆ. Okay, the right answer is option B ಸ್ನೇಹಿತರೆ. ಸೊ ಇವತ್ತಿಗೆ ಇಷ್ಟು ಪ್ರಶ್ನೋತ್ತರಗಳು 15 ಇದ್ದು. ಸೊ ನಾಳೆ ಮತ್ತೆ ಬೆಳಿಗ್ಗೆ ಭೇಟಿಯಾಗೋಣ 7:30ಕ್ಕೆ. ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲರೂ 45 ಇದ್ರಿ, ನೋಡೋಣ ಎಷ್ಟು ಜನ ಲೈಕ್ ಮಾಡ್ತೀರಿ ಅಂತ ಹೇಳಿ ಸದ್ಯ. ಸೊ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಮತ್ತು ಚಾನೆಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಓಕೆನಾ? ಸೊ ಜೊತೆಗೆ ನೀವು ಏನಾದರೂ ಅನ್ಅಕಾಡೆಮಿಗೆ ಜಾಯಿನ್ ಆಗೋಂಗಿದ್ರಿ ಅಂತಂದ್ರೆ RCC 10 ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ರಿ. 7019820870. ಓಕೆ, ಈ ಒಂದು ನಂಬರ್ ನಂದು ಕರೆ ಕೂಡ ಮಾಡಬಹುದು ಏನಾದ್ರು ಡೌಟ್ಸ್ಗಳಿದ್ರೆ. ಸೊ ಮತ್ತೆ ಸಿಗೋಣ ಮುಂದಿನ ತರಗತಿಯಲ್ಲಿ. ಲಿಂಗಮ್ಮ ಅವರೇ, ಕ್ಲಾಸ್ ಟೈಮಿಂಗ್ ಇಲ್ಲಿ ನೋಡ್ಕೋಬಹುದು ಮೇಡಮ್. ಯೂಟ್ಯೂಬ್ ಕ್ಲಾಸ್ ರಾತ್ರಿ 9 ಗಂಟೆಗೆ, ಬೆಳಿಗ್ಗೆ 7:30ಕ್ಕೆ ಇರುತ್ತೆ. ಇನ್ನು ಸ್ಪೆಷಲ್ ಕ್ಲಾಸ್ ಅನ್ಅಕಾಡೆಮಿ ಆ್ಯಪ್ ಅಲ್ಲಿ ಇರುತ್ತೆ 5:30ಕ್ಕೆ, ರೆಗ್ಯುಲರ್ ಕ್ಲಾಸ್ 7 ಗಂಟೆಗೆ ಇರುತ್ತೆ. Okay, so good night friends, ಎಲ್ರಿಗೂ ಕೂಡ ಧನ್ಯವಾದ. ಒನ್ಸ್ ಅಗೇನ್ thank you, ಶುಭರಾತ್ರಿ.